ನಮ್ಮ ಶಿವಮೊಗ್ಗದ ಗೌಡ ಸಾರಸ್ವತ ಸಮಾಜದ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವ ಮಂದಿರದಲ್ಲಿ ವಿಜೃಂಭಣೆಯಿಂದ ಎಲ್ಲ ಧಾರ್ಮಿಕ ವಿಧಿವಿಧಾನಗಳಿಂದ ಶ್ರೀಮನ್ನಾರಾಯಣನ ವೈಕುಂಠ ಏಕಾದಶಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸದ್ಭಕ್ತರೆಲ್ಲರೂ ಬೆಳಿಗ್ಗೆಯಿಂದನೇ 6 ಗಂಟೆಗೆ ನಾವು ದೇವಸ್ಥಾನದ ದೇವಮಂದಿರದ ಬಾಗಿಲನ್ನ ತೆರೆದಿರ್ತೇವೆ. ಈ ಪ್ರಯುಕ್ತ ಸ್ವಾಮಿಯ ದರ್ಶನಕ್ಕೆ ಬೆಳಿಗ್ಗೆಯಿಂದನೇ ಜನರು ಕ್ಯೂದಲ್ಲಿ ಬರ್ತಾ ಇದ್ದಾರೆ. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಮಾಡಿ ಕೃತಾರ್ಥರಾಗಲು ತುಂಬ ಸಂತೋಷದಿಂದ ನಮ್ಮ ದೇವಮಂದಿರಕ್ಕೆ ಭಕ್ತರು ಸಾಗರೋಪಾದಿಯಲ್ಲಿ ಬೆಳಿಗ್ಗೆಯಿಂದನೇ ಬರ್ತಾ ಇದ್ದಾರೆ. ಇದೊಂದು ಸಂತೋಷದ ವಿಚಾರ. ಹಾಗೆ <clears throat> Vaikuntha ಏಕಾದಶಿಯ ಪ್ರಯುಕ್ತ ನಾವು ಶ್ರೀಮನ್ ನಾರಾಯಣಿಗೆ ಅಂದರೆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಗೆ ಇವತ್ತು ವಿಶೇಷ ಅಲಂಕಾರವನ್ನು ಕೂಡ ಮಾಡಿದ್ದೀವಿ ದೇವಸ್ಥಾನದಲ್ಲಿ, ಹಾಗೆ ಕೂಡ ಸ್ವಾಮಿಗೆ. ಹಾಗೆ ಪಕ್ಕದಲ್ಲಿ ನಾವು ಇದೇ ಪ್ರಯುಕ್ತ ನಮ್ಮ ಕಾಶಿ ಮಠಾಧೀಶರ ವೃಂದಾವನಸ್ಥರಾಗಿ ದಶಮಾನೋತ್ಸವ ಕಾರ್ಯಕ್ರಮ, ಹಾಗೆ ಅವರ ಜನ್ಮದಿನದ ಶತಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ಮೊನ್ನೆ 28ನೇ ತಾರೀಕು ನಾವು ವಿಜೃಂಭಣೆಯಿಂದ ಗಾಯತ್ರಿ ಮಂತ್ರ ಜಪ ಹವನವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದರ ಪ್ರಯುಕ್ತ ಹಾಗೂ ನಮ್ಮ ಗೋಕರ್ಣ ಪರ್ತಗಾಳಿ ಮಠ ಸ್ಥಾಪನೆಯಾಗಿ ಗೋವಾದಲ್ಲಿ 550 ವರ್ಷ ಆಗಿದೆ. ಆ ಪ್ರಯುಕ್ತ ಕೂಡ ಪರ್ತಗಾಳಿ ಮಠದಲ್ಲಿ 550ನೇ ವರ್ಷದ ಇಲ್ಲಿ ರಾಮನಾಮ ಜಪವನ್ನು 550 ದಿವಸ ಆಚರಣೆ ಮಾಡಿದ್ದೀವಿ. ಅದರ ಪ್ರಯುಕ್ತ ಅಲ್ಲಿ 550ನೇ ದಿವಸವನ್ನು ಆಚರಣೆಯನ್ನು ವಿಜೃಂಭಣೆಯಿಂದ ನಡೆಯಿತು ಪರ್ತಗಾಳಿ ಮಠದಲ್ಲಿ. ಅದರ ಎಲ್ಲ ಪ್ರದರ್ಶನವನ್ನ ಸ್ವಾಮಿಯ ಶ್ರೀಮನ್ ನಾರಾಯಣನ ಅಂದರೆ ಶ್ರೀರಾಮನ ವೀರವಿಠಲ ಶ್ರೀರಾಮನ ಎಲ್ಲ ಈ ಎಕ್ಸಿಬಿಷನ್ ಅಲ್ಲಿ ನಾವು ಈ ಪಕ್ಕದ ನಮ್ಮ ಹಾಲಲ್ಲಿ ಇಟ್ಟಿದ್ದಾರೆ. ನಮ್ಮ ಯುವಕ ಮಂಡಲದವರು ಇದಕ್ಕೆಲ್ಲ ತುಂಬಾ ಸಹಕಾರ ಮಾಡಿದ್ದಾರೆ. ಹಾಗೆ ಯುವತಿ ಮಂಡಳಿಯವರು ಕೂಡ ಬೆಳಿಗ್ಗೆಯಿಂದನೇ ದೇವರ ಭಜನೆ ಹಾಗೂ ಪ್ರಾರ್ಥನೆಯನ್ನು ಮಾಡಿ ಇವತ್ತು ಒಂದು ಹಬ್ಬದ ವಾತಾವರಣವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ಪುಣ್ಯ ಕಾಲದಲ್ಲಿ, ಈ ಪುಣ್ಯ ಪರ್ವಕಾಲದಲ್ಲಿ ಎಲ್ಲ ಸದ್ಭಕ್ತರಿಗೆ ಶ್ರೀಮನ್ ನಾರಾಯಣನು ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯು ಅವರ ಇಷ್ಟಾರ್ಥಗಳನ್ನು ಸಿದ್ಧಿಸಿ ಅವರ ಎಲ್ಲ ಅಭೀಷ್ಟಗಳನ್ನು ನೆರವೇರಿಸಲಿ ಎಂದು ಹೇಳಿ ನಾವು ನಮ್ಮ ಗೌಡ ಸಾರಸ್ವತ ಸಮಾಜದಿಂದ ಹಾಗೂ ಸಮಾಜದ ಕಮಿಟಿಯಿಂದ ಎಲ್ಲ ಪತಿಯ ಲಾಡುಂಡೆಯನ್ನು ಹಂಚುತ್ತಾ ಇದ್ದೇವೆ ಉಚಿತವಾಗಿ ಬಂದ ಎಲ್ಲ ಭಕ್ತರಿಗೂ ಕೂಡ. ಹಾಗೂ ವಿಶೇಷ ರೀತಿಯ ಸೇವೆಯನ್ನು ಕೂಡ ಆಯೋಜನೆ ಮಾಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ವೈಕುಂಠ ಏಕಾದಶಿ.
ವೈಕುಂಠ ಏಕಾದಶಿ ತಿಂಗಳಿಗೆ 2 ಏಕಾದಶಿ ಬರುತ್ತೆ. ವರ್ಷದಲ್ಲಿ 24 ಏಕಾದಶಿಗಳು. ಅದರಲ್ಲಿ ಅತ್ಯಂತ ವಿಶೇಷವಾದಂತಹ ಏಕಾದಶಿ ಈ ವೈಕುಂಠ ಏಕಾದಶಿ ಎಂಬುದಾಗಿ ಕರೀತಾರೆ. ಯಾಕೆ ಅಂತ ಹೇಳಿದಾಗ, ಆ ಭಗವಂತ ವೈಕುಂಠ ಏಕಾದಶಿಯ ದಿನ ಕ್ಷೀರಸಾಗರದಲ್ಲಿ ನಿದ್ರಿಸ್ತಾ ಇರ್ತಾರೆ. ಅವನು ವೈಕುಂಠ ಏಕಾದಶಿಯ ದಿನ ಉತ್ತರ ದ್ವಾರದಿಂದಾಗಿ ಎದ್ದು ಭಗವಂತರಿಗೆ ತನ್ನ ದರ್ಶನವನ್ನು ಕೊಟ್ಟಂತಹ ದಿವಸ ಎಂಬುದಾಗಿ ಹೇಳ್ತಾರೆ. ಅಂದಿನ ದಿವಸ ವಿಶೇಷವಾಗಿ ಆ ಭಗವಂತನ ದರ್ಶನವನ್ನು ಮಾಡಿದರೆ ಸಾಕು, ನಾವು ಮಾಡಿರತಕ್ಕಂತಹ ಎಲ್ಲ ಪಾಪಗಳು ಕೂಡ ನಾಶವಾಗುತ್ತಂತೆ. ಆದ್ದರಿಂದ ಯಾವ ರೀತಿಯಾಗಿ ಈ ಕಲಿಯುಗದಲ್ಲಿ ಭೂವೈಕುಂಠ ಎಂಬುದಾಗಿ ತಿರುಪತಿಯನ್ನು ಕರೆಯುತ್ತಾರೋ, ಅದೇ ರೀತಿಯಾಗಿ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಭೂವೈಕುಂಠ ಅಂತ ಹೇಳಿದ್ರೆ ನಮ್ಮ ವೆಂಕಟೇಶ್ವರ ದೇವಸ್ಥಾನ, ವೆಂಕಟೇಶ್ವರ ನಗರದಲ್ಲಿರ್ತಕ್ಕಂತಹ ಈ ವೆಂಕಟೇಶ್ವರ ದೇವಸ್ಥಾನ. ಇಲ್ಲಿ
ಅಥವಾ ಪುತ್ರದ ಏಕಾದಶಿ ಅಂತ ಏನು ನಾವು ವಿಶೇಷವಾಗಿ ಇವತ್ತು ಕರಿತಿದ್ದೀವಿ. ಈ ದಿನ ಭಕ್ತಾದಿಗಳು ಉಪವಾಸವಿದ್ದು ಶ್ರೀಮನ್ನಾರಾಯಣ ವೆಂಕಟೇಶ್ವರ ಶ್ರೀನಿವಾಸನ ದರ್ಶನ ಮಾಡೋದ್ರಿಂದ ಅವರ ಎಲ್ಲ ಪಾಪಗಳು ದೂರವಾಗಿ, ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗಿ ಭಗವಂತ ಅವನಿಗೆ ಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಾನೆ ಈ ದಿನ. ಹಾಗಾಗಿ ವೈಕುಂಠ ಏಕಾದಶಿಯ ವಿಶೇಷ, ಶ್ರೀಮನ್ನಾರಾಯಣ ವೈಕುಂಠದಲ್ಲಿ ನೇರವಾಗಿ ಭಕ್ತಾದಿಗಳಿಗೆ ದರ್ಶನವನ್ನು ಕೊಡುವಂತಹ ದಿನ. ಈ ದಿನ ನಾವಲ್ಲಿ ಬೆಳಗ್ಗೆ ಅಭಿಷೇಕ, ಅಲಂಕಾರ ಮತ್ತೆ ತದನಂತರ ಉತ್ಸವಾದಿಗಳು ಕೂಡ ಇಲ್ಲಿ ನಡೆದಿದೆ. ಅದೇ ರೀತಿಯಿಂದ ಬಂದಂತ ಭಕ್ತಾದಿಗಳಿಗೆಲ್ಲ ಸ್ವಾಮಿ ದರ್ಶನ ಕೊಡ್ತಿದ್ದೇನೆ, ಅವರ ಇಷ್ಟಗಳೆಲ್ಲ ನೆರವೇರಿಸಲಿ ಅಂತ ಸ್ವಾಮಿಯಲ್ಲಿ ನಾನು ಕೂಡ ಬೇಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ಭಕ್ತಾದಿಗಳಿಗೆಲ್ಲ ಲಡ್ಡು ಪ್ರಸಾದ ವಿತರಣೆ ಕೂಡ ಇದೆ. ಕಮಿಟಿಯವರ ಸಹಕಾರದಿಂದ, ಕಮಿಟಿಯವರು ಶ್ರದ್ಧೆಯಿಂದ ಎಲ್ಲರೂ ಭಾಗವಹಿಸಿ ಕೆಲಸ ಕಾರ್ಯಗಳಲ್ಲಿ ಭಗವಂತನ ಸೇವೆಯಲ್ಲಿ ನಿರತರಾಗಿದ್ದಾರೆ. ಅವರಿಗೆ, ಅವರ ಕುಟುಂಬಕ್ಕೆ ಭಗವಂತ, ಬಂದಂತ ಭಕ್ತಾದಿಗಳೆಲ್ಲರ ಕುಟುಂಬಕ್ಕೆ ಭಗವಂತ ಸನ್ಮಂಗಳವನ್ನು ಪ್ರಾಪ್ತಿ ಮಾಡಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಭೀಮಸೇನ್ ರಾವ್, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ನವಲೆ, ಶಿವಮೊಗ್ಗ.